ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀ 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 ಭಾಸ್ಕರ ಮಹಾಸ್ವಾಮಿ, ಪರಮ ಪೂಜ್ಯ ಶ್ರೀ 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 ಸುಧೀಂದ್ರ ಮಹಾಸ್ವಾಮಿಗಳು ಇವರ ಜೊತೆಗೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಾಕ್ಷೀಭೂತರಾಗಿ ಕಾರ್ಯಕ್ರಮವನ್ನು ನೆರವೇರಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, 2025ನೇ ಸಾಲಿನ ಇದರ ಜೊತೆಗೆ ದಿನದರ್ಶಿಕೆಯು ಕೂಡ ಬಿಡುಗಡೆ ಹೊಂದುತ್ತಾ ಇದೆ. ಈ ಒಂದು ಕಾರ್ಯಕ್ರಮವನ್ನ ಒದಗಿಸುವುದರ ಮೂಲಕ ಉದ್ಘಾಟನೆ ಗೈರು ಕೂಡ ಇದರ ಜೊತೆಗೆ ನೆರವೇರ್ತಾ ಇದೆ.
ಅವರ ಹೃದಯದಲ್ಲಿ ಇರಲಿ. ಆ ದಂಪತಿಗಳ
ಕರ್ಮ ಸಮಾಜದ ಹಿರಿಯರಿಗೂ ಮತ್ತು ಪೂಜ್ಯ ಎಲ್ಲ ಕರ್ಮ ಕ್ಷೇಮಾಭಿವೃದ್ಧಿ ಎಂಗೇಜ್ಮೆಂಟ್ ಐತಿ ಲಡ್ಡು ಮುತ್ತಿನ ಗುಡಿಯಾಗ ರೀ. ಸ್ವಲ್ಪ.
ಹೊಂದಿ ಸೇವೆಯನ್ನು ನೀಡಲಿ ಅಂತಕ್ಕಂಥ ಇದ್ದಾರೆ. ಆ ನವ ದಂಪತಿ ಸೇವಾ ಅವಧಿಯಲ್ಲಿ ಇನ್ನು ಹೆಚ್ಚು ಗುರುತಿಸಿಕೊಂಡು
ಸಮಾಜಮುಖಿ ಕೆಲಸ ಮಾಡ್ರಿ, ಸಮಾಜಮುಖಿ ಆದಂಥ ಕೆಲಸ ಮಾಡ್ರಿ. ಯಾವುದಾದ್ರು ನೀವು ಪ್ರತಿಭಾ ಪುರಸ್ಕಾರಗಳಾಯಿತು, ಒಂದು ಅತ್ಯಂತ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಎಲೆಮರೆಯ ಕಾಯಿಗಳನ್ನು ಗುರುತಿಸುವುದಾಗಿರ್ಬೋದು, ನಮ್ಮ ಸಮಾಜದ ಒಬ್ಬರನ್ನು ಇನ್ನೊಬ್ಬರಿಗೆ ಪರಿಚಯ ಮಾಡಿಕೊಟ್ಟಿರುವುದಾಗಿರ್ಬೋದು. ಯಾಕಂದ್ರೆ ನೌಕರರ ಸಂಘ ಅಂತಂದ್ರೆ ನೌಕರು ಎಲ್ಲ ಕಡೆಯಿಂದ ಬಂದಿರ್ತದೆ, ಎಲ್ಲ ಪೂರ್ಣ ನಮ್ಮ ಕರ್ನಾಟಕದ ಭಾಗದಿಂದ ಎಲ್ಲ ಕಡೆಯಿಂದ ಬಂದಿರ್ಬೋದು. ಅವರು ಈ ಜಾಗಕ್ಕೆ ಹೊಸಬರಾಗಿರ್ತಕ್ಕಂಥ ನಮ್ಮ ಬಡಿಗೇರ್ ಸರ್ ಆಗಿರ್ಬೋದು,